ಅಣ್ಣ, ಸುಳ್ಳು, ಮೋಸ, ವಂಚನೆ, ನಂಬಿಕೆ ದ್ರೋಹ ಇವೆಲ್ಲ ಭಗವಂತಂತಲ್ಲಿ ಸಾಲ ಮಾಡಿದಂಗಂತ. ಒಂದಲ್ಲ ಒಂದು ದಿನ ಬಡ್ಡಿ ಸಮೇತ ಕಟ್ಸ್ಕೊಂಡ್ಬಿಡ್ತಾನತ್ತ. ಆದ್ರೆ ಸತ್ಯ, ಧರ್ಮ, ನ್ಯಾಯ, ನೀತಿ, ನಂಬಿಕೆ ಇವೆಲ್ಲ ಭಗವಂತನ ಖಾತೆಗೆ ಜಮಾ ಮಾಡಿದಂಗಂತ. ಕಷ್ಟದ ಕಾಲಕ್ಕ ಸಹಾಯ ಆಗುತ್ತ. ಯಾರೋ ಕೆಲವೊಬ್ರು ಅಂತಾರ, ಅಣ್ಣ ಕಾಲ ಸುಮಾರಾಗಿಬಿಟ್ಟದ, ಕೆಟ್ಟವ್ರಿಗೆ ಒಳ್ಳೇದಾಗತ್ತ. ಅಣ್ಣ, ಕೆಟ್ಟವ್ರಿಗೆ ಒಳ್ಳೇದಾಂಗಿತ್ರ ಒಳ್ಳೆತನಕ್ಕೆ ಬೆಲೆ ಇರ್ತಿದ್ದಿಲ್ಲ. ಅಣ್ಣ, ಕೆಟ್ಟವ್ರಿಗೆ ಕೆಟ್ಟದ್ದಾಗತ್ತ, ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತ. ಅಣ್ಣ, ಸ್ವಲ್ಪ ತಡ್ಕೋಬೇಕು. ತಡ್ಕೊಂತಿ ಪಡ್ಕೊಂತಿ, ಇಲ್ಲ ಅಂದ್ರೆ ಕಳ್ಕೊಂತಿ, ಅಷ್ಟೇನ ಜೀವನ.